ಭಾನುವಾರದಂದು ಜಯದೇವ್ ಜಗದ್ಗುರುಗಳ, ಅಂದರೆ ಈ ವನಶ್ರೀ ಸಂಸ್ಥಾನ ಮಠದ ಸ್ಥಾಪಕರು, ಗಾಣಿಗ ಸಮಾಜದ ಪ್ರಥಮ ಜಗದ್ಗುರುಗಳು ಆದಂಥ ಜಯದೇವ್ ಜಗದ್ಗುರುಗಳು ದೇಹವನ್ನು ಬಿಟ್ಟು ಏಳು ವರ್ಷಗಳು ಗತಿಸಿದವು. ಎಂಟನೆಯ ಪುಣ್ಯಾರಾಧನೆಯನ್ನು ಅವರ ಒಂದು ಪ್ರಣಮ ಮಂಟಪ ಸಮಾಜ ಬಾಂಧವರು, ಗುರುಗಳು ಹಾಗೂ ಟ್ರಸ್ಟಿಗಳು ಕೂಡಿ ನಿರ್ಮಾಣ ಮಾಡಿ ಅದನ್ನು ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಒಂದು ಸಾವಿರದ ಒಂದು ನೂರ ಹನ್ನೊಂದು ಜನ ಮಹಿಳೆಯರು ಕುಂಭವನ್ನು ಹೊತ್ತು ಪೂಜ್ಯರ ಭಾವಚಿತ್ರದ ಮೆರವಣಿಗೆಯನ್ನು ಮಾಡ್ತಾ ಇಲ್ಲಿ ಬರ್ತಾರೆ. ಜಿಲ್ಲಾ ಪಂಚಾಯಿತಿ ಹಾಗೂ mini Vidhana Soudha, tahsildar office, A C office ಎಲ್ಲ ಕಚೇರಿಗಳ ಸರ್ಕಲ್ ಇರ್ತಕ್ಕಂಥ ಒಂದು ಸರ್ಕಲ್ಗೆ ಈಗಾಗಲೇ ಸರ್ಕಲ್ಗೆ ಜಯದೇವ ಜಗದ್ಗುರುಗಳ ವೃತ್ತ ಅಂತೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ನಗರಸಭೆಯಲ್ಲಿ ಠರಾವು ಮಾಡಿ ಪಾಸ್ ಮಾಡಿ ಅಂದು ಶಾಸಕರಾದಂಥ ಬಸನಗೌಡರು, ಅನೇಕ ಜನ ಹಿರಿಯರು ಕೂಡಿಕಿಸಿದ ಆ ವೃತ್ತಕ್ಕೆ ಭಾವಚಿತ್ರವನ್ನು ಇಡೋದ್ರ ಮುಖಾಂತರ ಆ ವೃತ್ತವನ್ನು ನಾಮಕರಣ ಮಾಡಿದ್ರು. ಮತ್ತೆ ಅದನ್ನು ಪುನಃ ನಿನ್ನೆ ಆರನೇ ತಾರೀಕು ನಗರಸಭೆ ಒಂದು ಮೀಟಿಂಗ್ದಲ್ಲಿ ಪೊಲೀಸ್ ಇಲಾಖೆ ಎನ್ ಒ ಸಿ, ಸಾರ್ವಜನಿಕ ಪತ್ರಿಕೆಗಳ ನೋಟಿಸ್ ಹಾಕಿ ಸಾರ್ವಜನಿಕರ ದೂರುಗಳನ್ನು ಸ್ವೀಕರಿಸಿ ಎಲ್ಲ ಕ್ಲಿಯರ್ ಮಾಡಿ ಮತ್ತೊಮ್ಮೆ ಆ ವೃತ್ತಕ್ಕೆ ಪರಮ ಪೂಜ್ಯ ಜಯದೇವ ಜಗದ್ಗುರುಗಳ ವೃತ್ತ ಅಂಥೇಳಿ ಕಾರ್ಪೊರೇಷನ್ನು ನಾಮಕರಣ ಮಾಡಿದೆ. ತದನಿಮಿತ್ತ ಒಂದು ಕಂಚಿನ ಮೂರ್ತಿಯನ್ನು ಅಲ್ಲಿ ಅನಾವರಣ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಆ ಅನಾವರಣ ಮಾಡುವುದನ್ನು ನಮ್ಮ ಸಮಾಜದ ಹಿರಿಯ ರಾಜಕೀಯ ಮುಖಂಡರು, ಅಥಣಿ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿಯವರು, ವಿಜಯಪುರದ ನಗರದ ಶಾಸಕರಾದಂಥ ಬಸನಗೌಡ ಪಾಟೀಲ್ರವರು ಅದನ್ನು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಮಠದಲ್ಲಿ ಬಂದಂಥ ಪೂಜ್ಯರಿಗೆ, ಬಂದಂಥ ಭಕ್ತರಿಗೆ ಅನ್ನಪ್ರಸಾದವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಗುರುಭವನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲರೂ ಕೂಡಿ ನಿರ್ಧರಿಸಿ ಅದರ ಒಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲರು, ಇನ್ನೋರ್ವ ಜಿಲ್ಲೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಆ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ತದನಂತರ ಪೂಜ್ಯರ ಒಂದು ಪ್ರಣಮ ಮಂಟಪಕ್ಕೆ ಕಳಸಾರೋಹಣ ಕಾರ್ಯಕ್ರಮವನ್ನು ಸಹ ನೆರವೇರ್ತಾ ಇದೆ. ತದನಂತರ ಒಂದು ಧಾರ್ಮಿಕ ಸಭೆಯಲ್ಲಿ ಅನೇಕ ಜನ ಶ್ರೀಗಳು ಭಾಗವಹಿಸ್ತಾ ಇದ್ದಾರೆ.
ಪರಮ ಪೂಜ್ಯ ನಮ್ಮ ಸಮಾಜದ ಇಂದಿನ ಜಗದ್ಗುರುಗಳಾದಂಥ ಜಯಬಸವಕುಮಾರ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ, ಪರಮ ಸಾನ್ನಿಧ್ಯದಲ್ಲಿ ಜ್ಞಾನ ಯೋಗಾಶ್ರಮದ ಬಸವಲಿಂಗ ಮಹಾಸ್ವಾಮಿಗಳು, ಚಿತ್ತರ್ಗ ಚಿತ್ತರಗಿ ಇಳಕಲ್ ಮಠದ ಪರಮ ಪೂಜ್ಯ ಗುರುಮಹಾಂತ ಸ್ವಾಮಿಗಳು, ಅದೇ ರೀತಿ ಎರೆಹೊಸಳ್ಳಿಯ ವೇಮನ್ ಪೀಠದ ಶ್ರೀ ದೇವಾನಂದ ಮಹಾಸ್ವಾಮಿಗಳು, ಅದೇ ರೀತಿ ಕೂಡಲ ಸಂಗಮದ ಪಂಚಮಶಾಲಿ ಪೀಠದ ಜಗದ್ಗುರು ಜಯ ಬಸವ ಮೃತ್ಯುಂಜಯ ಸ್ವಾಮಿಗಳು, ನಮ್ಮ ತಾಲೂಕಿನ ಮಕ್ನಾಪುರ ಗ್ರಾಮದ ಹಾಲ್ಮತದ ಪೂಜ್ಯರಾದಂಥ ಸೋಮೇಶ್ವರ ಸ್ವಾಮೀಜಿಗಳು, ರೂಗಿಯ ಮಾತೋಶ್ರೀ ಸುಗಲಮ್ಮಾದೇವಿ ಮಾತೋಶ್ರೀ ಅವರು, ಚಳಕಾಪುರದ ಪೂಜ್ಯರಾದಂಥ ಶಂಕರಾನಂದ ಮಹಾಸ್ವಾಮಿಗಳು, ಅದೇ ರೀತಿ ಗಿರಿ ಆಶಾನಂದ ಗಿರೀಶಾನಂದ ಪೂಜ್ಯರು ಕನಕನಾಳ ಮತ್ತು ಇದರ ಅಧ್ಯಕ್ಷತೆಯನ್ನು ಈ ಟ್ರಸ್ಟಿನ ಅಧ್ಯಕ್ಷರಾದಂಥ ಪರಮ ಪೂಜ್ಯ ಸಿದ್ದಮುತ್ತೆ ಅವರು ಜಮಖಂಡಿ ಅವರು ನೆರವೇರಿಸ್ತಾ ಇದ್ದಾರೆ. ಅದರ ಉದ್ಘಾಟನೆಯನ್ನು ವಿಜಯಪುರದ ಸಂಸದರಾದಂಥ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಅವರು, ಬಾಗಲಕೋಟೆಯ ಸಂಸದರಾದಂಥ ಸನ್ಮಾನ್ಯ ಶ್ರೀ ಪಿ ಸಿ ಗದ್ದಿಗೌಡರು ನೆರವೇರಿಸಿಕೊಡ್ತಾ ಇದ್ದಾರೆ. ಜಿಲ್ಲೆಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಪ್ಪಾಜಿ ನಾಡಗೌಡರು, ಯಶವಂತರಾಯಗೌಡ ಪಾಟೀಲ್ರವರು, ವಿಠಲ್ ಕಟಕ್ದೊಂಡ್ರವರು, ಅಶೋಕ್ ಮನಗೂಳಿ ಅವರು, ಎಲ್ಲ ಶಾಸಕರು, ಅದೇ ರೀತಿ ನಮ್ಮ ಸಮಾಜದ ಶಾಸಕರುಗಳಾದಂಥ ಅಪ್ಪು ಪಪ್ಪಿಯವರು, ಚಿತ್ರದುರ್ಗದ ಶಾಸಕರು ವೀರೇಂದ್ರ ಪಪ್ಪಿಯವರು, ಭದ್ರಾವತಿ ಶಾಸಕರಾದಂಥ ಬಿ ಕೆ ಸಂಗಮೇಶ್ ಅವರು, ಕುಮಟಾ ಶಾಸಕರಾದಂಥ ದಿನಕರ್ ಶೆಟ್ಟಿ ಅವರು ಮತ್ತು ಎಲ್ಲ ಹಿಂದಿನ ಸಚಿವರು, ಶಾಸಕರು ಆಗಮಿಸ್ತಾ ಇದ್ದಾರೆ. ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಆಗಮಿಸಿ ಈ ಒಂದು ಮಠ ಪರಮಪೂಜ್ಯ ಜಯದೇವ್ ಅಪ್ಪಾಜಿಯವರು ತಮಗೆಲ್ಲ ಗೊತ್ತಿರಬೇಕು, ಅವರಿಗೆ ಜೋಳಿಗೆ ಇಲ್ಲದ ಜಂಗಮ ಅಂಥೇಳಿ ಬಿರುದನ್ನು ಕೊಟ್ಟು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಯಾಕೆ ಈ ಮಾತನ್ನು ಬತ್ತಂದರೆ, ಭಾಳಷ್ಟು ಜನ ಸ್ವಾಮೀಜಿಗಳು ಭಕ್ತರಿಂದ ಸರ್ಕಾರದಿಂದ ಸಹಾಯವನ್ನು ಪಡೆದು ಮಠ ಮಂದಿರಗಳನ್ನು ಮಾಡ್ತಾರೆ. ಆದರೆ ನಮ್ಮ ಪರಮಪೂಜ್ಯ ಜಯದೇವ್ ಅಪ್ಪವರು ಸಮಾಜದ ಭಕ್ತರಿಂದಾಗಲಿ ಸರ್ಕಾರದಿಂದಾಗಲಿ ಯಾವುದೇ ಒಂದು ನಯಾ ಪೈಸಾ ಹಣವನ್ನು ಪಡೆಯದೆ ಅವರ ಸ್ವಂತ ಭೂಮಿಯನ್ನು ಮಾರಿ ವಿಜಯಪುರದಲ್ಲಿ ಸುಮಾರು ಆರೂವರೆ ಎಕರೆ ಈ ಪ್ರದೇಶವನ್ನು ಖರೀದಿ ಮಾಡಿ ಅವರು ಲಿಂಗೈಕ್ಯ ಆಗುವ ಮುಂಚೆ ಒಂದು ವಿಲ್ಲನ್ನು ಬರೆದಿಟ್ಟು ನನ್ನ ನಂತರ ಈ ಸಮಸ್ತ ಆಸ್ತಿ ಗಾಣಿಗ ಸಮಾಜದ ಟ್ರಸ್ಟ್ ಮಾಡಿ ಆ ಟ್ರಸ್ಟಿಗೆ ಹೋಗಬೇಕು, ಅಲ್ಲಿ ಬರ್ತಕ್ಕಂಥ ಉತ್ಪನ್ನವನ್ನು ಸಮಾಜದ ಅಭಿವೃದ್ಧಿಗಾಗಿ ಬಳಸಬೇಕು ಅಂತಕ್ಕಂಥ ಸಮಾಜದ ಮೇಲೆ ಅವರೊಂದು ಅಪಾರವಾದಂಥ ಭಕ್ತಿಯಿಂದ ಇದನ್ನು ಬರೆದಿದ್ದಾರೆ. ಅದಕ್ಕಾಗಿ ನಾವೆಲ್ಲ ಸದ್ಭಕ್ತರು ಇವತ್ತು ವಿಜೃಂಭಣೆಯಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ.
ಲಿಂಗೈಕ್ಯ ಶ್ರೀ ಜಯದೇವ ಜಗದ್ಗುರುಗಳವರ ಪುಣ್ಯಸ್ಮರಣೆ, ಎಂಟನೇ ವರ್ಷದ ಪುಣ್ಯಸ್ಮರಣೆ. ಈ ಪುಣ್ಯಸ್ಮರಣೆ ಭಕ್ತರೆಲ್ಲರೂ ಸೇರಿಕೊಂಡು ಸ್ವಾಮೀಜಿಯವರ ಮೇಲಿನ ಭಕ್ತಿ, ಗೌರವ, ಪ್ರೀತಿಯ ದ್ಯೋತಕವಾಗಿ ಈ ಒಂದು ಸಮಾರಂಭ ನಡೀತಾ ಇದೆ. ಈಗಾಗಲೇ ಕಳೆದ ಹದಿನೈದು ದಿವಸಗಳಿಂದನೂ ಕೂಡ ಜಯದೇವ ಜಗದ್ಗುರುಗಳ ಪ್ರಣವ ಮಂಟಪವನ್ನು ಸದ್ಭಕ್ತರು ಅತ್ಯಂತ ಶ್ರದ್ಧೆಯಿಂದ ಗುರುಗಳ ಗದ್ದಿಗೆಯನ್ನು ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಸದ್ಭಕ್ತರ ಶ್ರಮ ಮತ್ತು ಶ್ರೀ ವನಶ್ರೀ ಸಂಸ್ಥಾನ ಮಠ ಪರಮಪೂಜ್ಯ ಜಯದೇವ ಜಗದ್ಗುರುಗಳವರ ಪರಿಶ್ರಮದಿಂದ, ತ್ಯಾಗದಿಂದ ಈ ಒಂದು ದೊಡ್ಡ ವ್ಯವಸ್ಥೆ ನಿರ್ಮಾಣ ಆಗಿದೆ. ಈ ವ್ಯವಸ್ಥೆಯನ್ನು ಸಾರ್ವಜನಿಕವಾಗಿ ಸಮಾಜದ ಶೈಕ್ಷಣಿಕ, ಸಾಮಾಜಿಕ ಬೆಳವಣಿಗೆಗೆ ಇದನ್ನು ಉಪಯೋಗಿಸ್ಕೋಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಶ್ರೀ ಜಗದ್ಗುರು ಜಯದೇವ ಶಿವಯೋಗಿ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಶ್ರೀ ಜಯದೇವ ಜಗದ್ಗುರು ಬಗ್ಗೆ ಭಕ್ತಿಯನ್ನು ಇಟ್ಕೊಂಡಂಥ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಈ ಒಂದು ಸಮಾರಂಭವನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲಾ ಕಮಿಟಿಯವರು ಮತ್ತು ನಾಡಿನ ಎಲ್ಲ ಜಯದೇವ ಜಗದ್ಗುರು ಅಭಿಮಾನಿಗಳು ಈ ಪುಣ್ಯಸ್ಮರಣೆಯನ್ನು ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ದಾರೆ. ಹಾಗಾಗಿ ಇದಕ್ಕೆ ನಾಡಿನ ರಾಜಕಾರಣಿಗಳು, ಸ್ವಾಮೀಜಿಗಳು, ಸದ್ಭಕ್ತರು ಬಹಳ ಜನ ಬರುವ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದ ಸ್ವರೂಪವನ್ನು ತಾವು ತಮ್ಮ ಮಾಧ್ಯಮಗಳಲ್ಲಿ ಬಿತ್ತರಿಸಿ ಇದನ್ನು ಯಶಸ್ವಿಗೊಳಿಸ್ಕೊಳ್ಳಿಕ್ಕೆ ಸಹಕಾರ ಮಾಡಬೇಕು ಆಗಿ ಕೇಳ್ಕೊಳ್ತೇನೆ. ತಾವು ಕೂಡ ಹನ್ನೆರಡನೇ ತಾರೀಕು ಬಂದು ಅವತ್ತೊಂದು ಮಹತ್ವದ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸಂದರ್ಭಗಳಿದ್ದಾವೆ. ಈ ಮೂರು ಮುಖ್ಯ ಕಾರ್ಯಕ್ರಮ, ಒಂದು ಪ್ರಣವ ಮಂಟಪ ಉದ್ಘಾಟನೆ, ಎರಡನೇದು ಜಗದ್ಗುರು ಜಯದೇವ ಸರ್ಕಲ್ ಅವರ ವೃತ್ತವನ್ನು ಉದ್ಘಾಟನೆ, ಆನಂತರ ಇಲ್ಲಿ ಬಂದಂಥವರಿಗೆ ದಾಸೋಹ ವ್ಯವಸ್ಥೆಗೋಸ್ಕರ ಒಂದು ಗುರುಭವನ ಅಂತ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಮೂರು ಕಾರ್ಯಕ್ರಮ ಬಹಳ ಮಹತ್ವದ್ದಾಗಿರೋದ್ರಿಂದ ತಾವೆಲ್ಲರೂ ಶ್ರೀಮಠದ ಈ ಸತ್ಕಾರ್ಯಕ್ಕೆ ಸಹಕರಿಸಬೇಕಾಗಿ ಕೇಳ್ಕೊಳ್ತೇವೆ. ಎಲ್ಲ ಸಮಾಜದ ಹಿರಿಯರು ಅತ್ಯಂತ ಉತ್ಸಾಹ ತೋರಿಸಿದ್ದಾರೆ ಮತ್ತು ಅವರ ಪಾಲ್ಗೊಳ್ಳುವಿಕೆನೇ ಈ ಯಶಸ್ಸಿನ ಒಂದು ಗುಟ್ಟು. ಹಾಗಾಗಿ ಅವರೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಪತ್ರಿಕಾ ಮಾಧ್ಯಮದವರಿಗೆ ವಿಶೇಷವಾಗಿ ಶರಣ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಶರಣ.
ಗುರುಗಳೇ, ಎಷ್ಟು ಜನ?